ನಾನಿವತ್ತು ಮಲ್ಲೇಶ್ವರಂನಲ್ಲಿರೋ ದೇವರಾಜ್ ಫ್ಯಾನ್ಸಿ ಜುವೆಲ್ಸ್ ಶಾಪ್ಗೆ ಬಂದಿದ್ದೀನಿ. ಇದು ತುಂಬಾ ಫೇಮಸ್ಸು. ನೋಡಿ, ಇಲ್ಲಿ ಎಂತೆಂಥ ಒಡವೆಗಳಿದೆ ಅಂತ ಹೇಳಿದ್ರೆ ಓ ಮೈ ಗಾಡ್ ಅಂತೀರಾ ನೀವು. ಅಷ್ಟು ವೆರೈಟೀಸ್ ಆಫ್ ಜ್ಯುವೆಲ್ರೀಸ್ ನಿಮಗೆ ಸಿಗುತ್ತೆ ಇಲ್ಲಿ. ಎಲ್ಲ ಮುಖ್ಯವಾಗಿ ಫ್ಯಾಷನ್ jewellery ಅಂತ ಹೇಳ್ತೀವಲ್ವ, fancy jewellery ಇದೇ ಸಿಗತ್ತೆ. ಈಗಂತೂ ತುಂಬ ಟ್ರೆಂಡಿಂಗಲ್ಲಿರುವಂತಹ ಈ ಒಂದು ಗ್ರೀನ್ ಬೀಡ್ಸ್ ಇರಬಹುದು ನೋಡಿ, ಇದರಲ್ಲಿ ಪಿಂಕ್ ಕಲರ್ದು ಎಲ್ಲ ವೆರೈಟೀಸ್ ಇದೆ, ವೈಟ್ದು ಇರಬಹುದು ಆ್ಯಂಡ್ ಡೈಮಂಡ್ಸ್ ಇರ್ಬೋದು. ಮುಖ್ಯವಾಗಿ ಬ್ರೈಡಲ್ ಜ್ಯುವೆಲ್ರೀಸು ಇಲ್ಲಿ ನಿಮಗೆ ತುಂಬಾ ಸಿಗುತ್ತೆ. ದೇವರಾಜ್ ಫ್ಯಾನ್ಸಿ ಜುವೆಲ್ಸ್ ಸ್ಟೋರ್ಗೆ ಹೋಗೋದನ್ನ ಮರೀಲೇಬೇಡಿ. ಮಲ್ಲೇಶ್ವರಂ ಕಡೆ ಹೋಗ್ತಾ ಇದ್ರೆ ಸುಮ್ಮನೆ ಹಾಗೆ ಒಂದು ವಿಸಿಟ್ ಹಾಕಿ ಬನ್ನಿ. ನಿಮಗಂತೂ ತುಂಬ ಹೋಲ್ಸೇಲ್ ಪ್ರೈಸಲ್ಲಿ ಇಲ್ಲಿ ತುಂಬ ಚೆನ್ನಾಗಿರೋ ಜ್ಯುವೆಲ್ರಿ ಸಿಗುತ್ತೆ. ಈಗೆಲ್ಲ ಬಂಗಾರಕ್ಕೆ ಸಿಕ್ಕಾಪಟ್ಟೆ ಬೆಲೆ ಇದೆ, ಅಂದರೆ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇದೆ. ಎಲ್ಲರೂ ಬೈ ಮಾಡೋಕ್ಕಂತೂ ಖಂಡಿತ ಆಗಲ್ಲ. ಆದರೆ ನೀವೀಗ ಫ್ಯಾಷನ್ ಜ್ಯುವೆಲ್ರಿನ ತೊಗೊಂಡ್ರೆ, ಹಾಕ್ಕೊಂಡ್ರೆ ಸ್ಯಾರಿಗೆ ಅಥವಾ ಆಫ್ ಸ್ಯಾರಿಗೆ ಯಾವುದೇ ಒಂದು ಔಟ್ಫಿಟ್ಗೆ ಮ್ಯಾಚ್ ಆಗುವಂಥ ಜ್ಯುವೆಲ್ರಿ ನಿಮಗೆ ದೇವರಾಜ್ ಫ್ಯಾನ್ಸಿ ಜುವೆಲ್ಸ್ನಲ್ಲಿ ಸಿಗ್ತಾ ಇದೆ. ನೋಡಿ, ಇಷ್ಟೊಂದು ವೆರೈಟೀಸ್ ಇದೆ ಇಲ್ಲಿ. ನೋಡಿ, ಈ ಆಫ್ ಏನು ಹೇಳ್ತಾರೆ ಗ್ರೀನ್ ಬೀಡ್ಸ್ ಹಾರಗಳಂತೂ ಇಲ್ಲಿ ಹ್ಯೂಜ್ ವೆರೈಟಿ ಇದೆ, ಸಿಕ್ಕಾಪಟ್ಟೆ ಕಲೆಕ್ಷನ್ ಇದೆ ನೋಡಿ. bridal set ಎಲ್ಲ ಜಸ್ಟ್ ತೌಸಂಡ್ ರುಪೀಸ್ಗೆ ಬೈ ಮಾಡ್ಬೋದು. ಇದೆಲ್ಲ ತೌಸಂಡ್ ರುಪೀಸೇ, ನೀವು ಯಾವ್ದು ಬೇಕಾದ್ರೂ ತಗೋಬೋದು. ಹಾಗೆ ಜುಮ್ಕಾಸ್ ಕಲೆಕ್ಷನ್ನು ಎಲ್ಲ ಲೇಟೆಸ್ಟ್ ಇದೆ, ತುಂಬ ಚೆನ್ನಾಗಿದೆ ನೋಡಿ. ಕಂಪ್ಲೀಟ್ ಬ್ರೈಡಲ್ ಸೆಟ್ಸು ತುಂಬಾನೇ ಇದೆ, ನೀವು ನೋಡ್ಬೋದು ಇಲ್ಲಿ ಎಲ್ಲ ಲೇಟೆಸ್ಟ್ ಗ್ರೀನ್ ಬೀಡ್ಸ್ದು ತುಂಬ ವೆರೈಟಿ ಹ್ಯೂಜ್ ಕಲೆಕ್ಷನ್ ಇದೆ. ನಂಗಂತೂ ನೋಡಿ ಫುಲ್ ಖುಷಿ ಆಗುತ್ತೆ. ಗ್ರೀನ್ ಬೀಡ್ಸ್ ಹಾರಗಳಲ್ಲಿ ತುಂಬ ವೆರೈಟೀಸ್ ಇದೆ ನೋಡಿ, ಎಷ್ಟಿದೆ ನೋಡಿ. ಗ್ರೀನ್ದಿದೆ, ಹಾಗೆ ವೈಟ್ ಪರ್ಲ್ದಿದೆ, ಜೊತೆಗೆ ನೋಡಿ ಎಷ್ಟು ಇದೆ ಅಂದರೆ ಆ ಡಾಲರ್ಗಳಲ್ಲೆಲ್ಲ ತುಂಬ ನೋಡಿ. ನಿಮಗೆ ರಿಚ್ ಆಗಬೇಕಂದ್ರೆ ರಿಚ್ ಆಗಿರೋದಿದೆ, ಸಿಂಪಲ್ ಆಗಿರೋದು ಬೇಕು ಅಂದರೆ ಸಿಂಪಲ್ ಆಗಿದೆ. ಇದು ನೋಡಿ ಎಷ್ಟು ಗ್ರ್ಯಾಂಡ್ ಆಗಿದೆ ಅಂತ, ತುಂಬ ಚೆನ್ನಾಗಿರುತ್ತೆ. ಇದೊಂದು ಹಾರ ಹಾಕ್ಕೊಂಡ್ರೆ ಸಾಕು ಸ್ಯಾರಿ ಮೇಲೆ, ತುಂಬ ಚೆನ್ನಾಗಿರುತ್ತೆ. ಈಗೆಲ್ಲ ಸಿಕ್ಕಾಪಟ್ಟೆ ಟ್ರೆಂಡಿಂಗಲ್ಲಿರುವಂಥ ಡಿಸೈನ್ಸ್ ಎಲ್ಲ ಕೂಡ ಇವ್ರ ಹತ್ರ ಸಿಗ್ತಾ ಇದೆ ನೋಡಿ. ಎಷ್ಟು ಚೆನ್ನಾಗಿದೆ ಅಂತ ವೆರೈಟೀಸು ತುಂಬ ಚೆನ್ನಾಗಿದೆ ನೋಡಿ, ವೆರಿ ನೈಸ್ ಅಲ್ವಾ. ಆಮೇಲೆ ಹ್ಯೂಜ್ ಕಲೆಕ್ಷನ್ ಇದೆ, ಎಷ್ಟು ಪೀಸ್ ಬೇಕಾದರೂ ತೊಗೋಬೋದು. ಇಲ್ಲಿ ಹೋಲ್ಸೇಲು ಸಿಗುತ್ತೆ, ರೀಟೇಲ್ ಕೂಡ ಸಿಗುತ್ತೆ. ನೀವು ಎರಡನ್ನೂ ತೊಗೋಬೋದು. ಹೋಲ್ಸೇಲ್ಗೆ ಒಳ್ಳೆ ಬಲ್ಕಲ್ಲಿ ತೊಗೊಂಡಾಗ ನಿಮಗೆ ಇನ್ನೂ ಡಿಸ್ಕೌಂಟ್ ಕೊಡ್ತಾರೆ. ತುಂಬಾ ಚೆನ್ನಾಗಿದೆ. ಎಸ್ಪೆಷಲಿ ಮಲ್ಲೇಶ್ವರಂ ಅಂದ್ರೇ shopping point, shopping hub. So ನೀವು ಇಲ್ಲಿಗೆ ಬಂದರೆ ನಿಮಗೆ ಈಸಿಯಾಗಿ ಬೇಕಾಗಿರುವಂಥ ಎಲ್ಲ ಫ್ಯಾನ್ಸಿ ಒಡವೆ, fancy jewellery ಕಂಪ್ಲೀಟಾಗಿ ಸಿಗುತ್ತೆ. ಇದು ನೋಡಿ ಲೇಟೆಸ್ಟ್ ಆಗಿರುವಂತಹ ಹೊಸ ಡಿಸೈನು, ಇದೆಲ್ಲ ನಿಮಗೆ ತುಂಬ ತುಂಬ ಕಡಿಮೆಗೆ ಹೋಲ್ಸೇಲ್ ಪ್ರೈಸ್ಗೆ ಸಿಗುತ್ತೆ. ಜಸ್ಟ್ ಏಯ್ಟ್ ಹಂಡ್ರೆಡ್ ಸಿಕ್ಸ್ ಹಂಡ್ರೆಡ್ಗೆಲ್ಲ ಸಿಗ್ತಾ ಇದೆ ಈ ಜ್ಯುವೆಲ್ರಿ ಎಲ್ಲ, ತುಂಬಾ ಕಡಿಮೆ ಇದೆ. ನನಗೆ ಶಾಕ್ ಆಯಿತು ಹೋಗಿ ನೋಡಿದಾಗ. ಪ್ರತಿ ಸಾರಿ ಮಲ್ಲೇಶ್ವರಂಗೆ ಹೋದಾಗ ಒಂದು ಸಾರಿ ಇಲ್ಲಿ ವಿಸಿಟ್ ಮಾಡಬೇಕು ಅಂತ ಅನ್ನಿಸ್ತು. ಯಾಕೆ ಅಂದರೆ ಎಲ್ಲ ವಾರಕ್ಕೆ ಒಂದು ಸಾರಿ ಹೊಸ ಕಲೆಕ್ಷನ್ನು ಇಲ್ಲಿ ಬರ್ತಾನೇ ಇರತ್ತೆ. ಸೊ ಹಾಗಾಗಿ ನೀವು ಯಾವುದೇ ಲೇಟೆಸ್ಟ್ ಡಿಸೈನ್ದು ಏನೇ ಇರ್ಬೋದು, ಜುಮ್ಕಾ ಇರ್ಬೋದು, ಹಾರಗಳಿರ್ಬೋದು, ನೋಡಿ ಈ ಬೀಡ್ಸ್ದಲ್ಲಿ ನೀವು ನೋಡ್ಬೋದು, ಕ್ರಿಸ್ಟಲ್ ಬೀಡ್ಸಲ್ಲಿ ಎಸ್ಪೆಷಲಿ ಪಿಂಕಲ್ಲಿದೆ ಇವ್ರ ಹತ್ರ, ಗ್ರೀನಲ್ಲಿದೆ, ಹಾಗೆ ವೈಟಲ್ಲೂ ಕೂಡ ಇದೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ.
ಈ ಒಂದು ಡಿಸೈನ್ಸಲ್ಲಿ ತುಂಬ ಹ್ಯೂಜ್ ಕಲೆಕ್ಷನ್ ಇದೆ. ಆ್ಯಂಡ್ ನೀವು ಎಲ್ಲದರಲ್ಲೂ ನೋಡ್ಬೋದು, ನೀವೆಲ್ಲದರಲ್ಲೂ ಕೂಡ ಇದು ಏನು ಹೇಳ್ತಾರೆ, ಡಾಲರ್ ಎಲ್ಲ ಚೇಂಜ್ ಇರುತ್ತೆ ಮತ್ತು ಡಿಸೈನು ನೋಡಿ. ಈ ಗುಂಡು ಮಣಿದ್ದು ಕೂಡ ಹವಳದ್ದು ಇದೆ, ಗುಂಡು ಮಣಿದಿದೆ, ಎಷ್ಟೊಂದು ಹ್ಯೂಜ್ ವೆರೈಟಿ ಇದೆ ನೋಡಿ. ಆ್ಯಂಡ್ ಕಿವಿ ಜುಮ್ಕಾ ನೋಡಿ, ಹೊಸ ಲೇಟೆಸ್ಟ್ ಡಿಸೈನ್ಸ್ ಎಲ್ಲ ಇವ್ರ ಹತ್ರ ತುಂಬ ಕಡಿಮೆಗೆ ಸಿಗುತ್ತೆ. ಇದರಲ್ಲಿ ತುಂಬ ವೆರೈಟೀಸ್ ಇದೆ ಜುಮ್ಕಾಸಲ್ಲಿ, ಸಖತ್ತಾಗಿದೆ ವೆರೈಟೀಸು. ಹಾಗೆ ನೋಡಿ ಬ್ರೈಡಲ್ ಜ್ಯುವೆಲ್ರೀಸಲ್ಲಿ ನಿಮಗೆ ತುಂಬ ಚೆನ್ನಾಗಿದೆ. ಸ್ಟೋನ್ ವರ್ಕಲ್ಲಿ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಡೈಮಂಡ್ ಸ್ಟೋನ್ ವರ್ಕಲ್ಲಿ ಅಮೆರಿಕನ್ ಡೈಮಂಡ್ಸ್ ಇರಬಹುದು, ಹಾಗೆ ಬ್ರೈಡಲಲ್ಲಿ ಇರಬಹುದು, ಎಲ್ಲ ವೆರೈಟೀಸು ಸಿಗುತ್ತೆ. ತುಂಬ ವೆರೈಟೀಸ್ ಇದೆ ಇದರಲ್ಲೂ ಕೂಡ. ಆ್ಯಂಡ್ ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಹ್ಯೂಜ್ ಕಲೆಕ್ಷನ್ ಇದೆ. ಜಸ್ಟ್ ಸಿಂಗಲ್ ಒಂದು ನಾವು ಹಾರ ಹಾಕ್ಕೋಬೇಕು ಸ್ಯಾರಿ ಮೇಲೆ ಅಂತ ಅಂದ್ಕೊಳ್ಳೋರ್ಗೂ ಕೂಡ ಇಲ್ಲಿ ತುಂಬ ಸಿಗುತ್ತೆ. ಈಗೆಲ್ಲ ಮದುವೆಗಳಲ್ಲಿ ಆಲ್ಮೋಸ್ಟ್ ಲೈಕ್ ಬ್ಯಾ ಇದೆಲ್ಲ ಬಂಗಾರದಕ್ಕಿಂತ ಜಾಸ್ತಿ ಈ ಥರದ್ದೇ ಎಲ್ಲ ಜ್ಯುವೆಲ್ರಿ ಹಾಕ್ಕೊಳ್ತಾರೆ, ಒಂದೊಂದು ಸ್ಯಾರಿಗೆ ಮ್ಯಾಚಿಂಗ್ ಆಗಿರುವಂಥದ್ದು. ಸೊ ಆ ಥರದ್ದಿಲ್ಲಿ ತುಂಬ ಇದೆ, ತುಂಬ ವೆರೈಟೀಸ್ ಇದೆ. ಆ್ಯಂಡ್ ನೀವು ಇಲ್ಲಿ ಬಂದಾಗ ಟ್ರೇ ತೊಗೊಂಡು ಟ್ರೇಲಿ ಸೆಲೆಕ್ಟ್ ಮಾಡಿ ಹಾಕ್ಕೊಂಡು ಇಮ್ಮಿಡಿಯೇಟಾಗಿ ಹಂಗೇನೆ ಬಿಲ್ಲಿಂಗ್ ಆಗೋಗುತ್ತೆ. ತುಂಬ ಅಂದರೆ ಯಾವಾಗಲೂ ವೀಕೆಂಡಲ್ಲಿ ಮಾತ್ರ ಹೋಗಬೇಡಿ, ತುಂಬ ಕ್ರೌಡ್ ಇರುತ್ತೆ. ಬಟ್ ವೀಕ್ ಡೇಸಲ್ಲಿ ನೀವು ಖಂಡಿತ ಹೋಗ್ಬೋದು. ತುಂಬ ಕಲೆಕ್ಷನ್ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ. ಆ್ಯಂಡ್ ಇಷ್ಟೇ ಅಲ್ಲ, ನೀವು ಗ್ರ್ಯಾಂಡ್ ಆಗಿರುವಂಥ ಜ್ಯುವೆಲ್ರೀಸ್ ನೋಡ್ಬೋದು. ನೋಡಿ, ನಾನು ವೇರ್ ಮಾಡಿರೋದು ಕೂಡ ದೇವರಾಜ್ ಫ್ಯಾನ್ಸಿ ಜುವೆಲ್ಸ್ ಅವರದ್ದೇನೆ, ಅಷ್ಟು ಚೆನ್ನಾಗಿದೆ. ಆ್ಯಂಡ್ ನನ್ನ ಬ್ಯಾಕ್ಗ್ರೌಂಡಲ್ಲಿರುವಂಥದ್ದು ಫುಲ್ ಬ್ರೈಡಲ್ ಸೆಟ್ಸು. ನಿಮಗೆ ಯಾವ ಸ್ಯಾರಿಗೆ ಬೇಕು ಅಂದ್ರೂ, ಎಷ್ಟು ಒಂದು ರಿಚ್ ಆಗಿರೋದು ಬೇಕಂದ್ರೂ ಸಿಗುತ್ತೆ. ತುಂಬ ಸಿಂಪಲಿಂದ ಹಿಡಿದು ತುಂಬ ಗ್ರ್ಯಾಂಡ್ವರೆಗೂ ಎಲ್ಲ ಥರದ ವೆರೈಟೀಸು ಸಿಗುತ್ತೆ. ನೋಡಿ ಇಲ್ಲಿ ಡಾಲ್ಸಿಗೆ ಹಾಕಿದ್ದಾರೆ, ತುಂಬ ಚೆನ್ನಾಗಿದೆ ವೆರೈಟೀಸು, ಎಲ್ಲ ಲೇಟೆಸ್ಟ್ ಡಿಸೈನ್ಸ್ ಇದೆ. ಸೊ ದೇವರಾಜ್ ಫ್ಯಾನ್ಸಿ ಜುವೆಲ್ಸ್ಗೆ ಮಲ್ಲೇಶ್ವರಂಗೆ ಬಂದರೆ ನಿಮಗೆ ಈ ಥರದ ವೆರೈಟೀಸ್ ತುಂಬ ಸಿಗುತ್ತೆ. ನೀವೇನಾದರೂ ಶಾರ್ಟ್ ನೆಕ್ಲೆಸಸ್ ಬೇಕು, ಸಿಂಪಲ್ ನೆಕ್ಲೆಸಸ್ ಬೇಕು, ಅಥವಾ ಗ್ರ್ಯಾಂಡಾಗಿರೋ ಒಂದೇ ಸಿಂಪಲ್ ಶಾರ್ಟ್ ನೆಕ್ಲೆಸ್ ಬೇಕು, ಆ ಥರ ಹುಡುಕಿದ್ರೂ ಕೂಡ ತುಂಬ ಇದೆ. ಅದರಲ್ಲಿ ನೀವು ನೋಡ್ತಾ ಇದ್ದೀರಲ್ಲ ಕಲೆಕ್ಷನ್ನು ಎಷ್ಟು ಚೆನ್ನಾಗಿದೆ ನೋಡಿ. ಇದೆಲ್ಲ ನಿಮಗೆ just five hundred, six hundred, seven ಹಂಡ್ರೆಡ್ಗೆಲ್ಲ ಸಿಗುತ್ತೆ. ತುಂಬ ಹೋಲ್ಸೇಲ್ ಪ್ರೈಸ್ ಇದೆ. ಸರ್ಪ್ರೈಸ್ ಆಗ್ತೀರಾ ನೀವಂತೂ ಇಲ್ಲಿರೋ ಪ್ರೈಸಸ್ ಹೋಗಿ ನೋಡಿದ್ರೆ. ಆ್ಯಂಡ್ ಡಿಸೈನ್ಸ್ ಅಂತೂ ತುಂಬ ಚೆನ್ನಾಗಿದೆ. ಹೋದರೆ ಮಿನಿಮಮ್ ನೀವಂತೂ ಒಂದು ನಾಲ್ಕೈದು ಪೀಸ್ಗಳ ಮೇಲೇ ಬೈ ಮಾಡ್ತೀರಾ, ಅಷ್ಟು ಚೆನ್ನಾಗಿದೆ ಎಲ್ಲವೂ ಕೂಡ. ಶಾರ್ಟ್ ನೆಕ್ಲೆಸಸ್ ಆಗಿರಲಿ, ಲಾಂಗ್ ನೆಕ್ಲೆಸ್ ಆಗಿರಲಿ, ಲಾಂಗ್ ಹಾರಮ್ ಆಗಿರಲಿ, ಎಲ್ಲವೂ ನೋಡಿ. ಇದು ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಕಲೆಕ್ಷನ್ ಅಂತೂ ಅದುರ್ಸ್ ಅಂತ ಹೇಳ್ಬೋದು, ಅಷ್ಟು ಚೆನ್ನಾಗಿದೆ. ತುಂಬ ಬ್ಯೂಟಿಫುಲ್ ಕಲೆಕ್ಷನ್ ಇದೆ. ಆ್ಯಂಡ್ ಡಾಬು ಕೂಡ ಈ ಥರ ನೀವು ಚೈನಲ್ಲಿ ಕಟ್ಕೊಳ್ಳೋವಂಥ ಡಾಬುಗಳು ಬೇಕಾ, ಅದು ಸಿಗತ್ತೆ. ಎಷ್ಟೊಂದಿದೆ ನೋಡಿ, ಹ್ಯೂಜ್ ಕಲೆಕ್ಷನ್. ಇದರಲ್ಲಿ ವೆರೈಟೀಸ್ ಇದೆ, ಸಿಂಪಲಿಂದ ಗ್ರ್ಯಾಂಡ್ವರೆಗೂ ಇದೆ ನೋಡಿ. ಈ ಥರದ್ದು ಬೇಕು ಅಂದ್ರೂ ಸಿಗುತ್ತೆ ನಿಮಗೆ. ನೋಡಿ ಇದು ನನ್ನ ಹಿಂದೆ ಇರುವಂಥದ್ದು ಅಷ್ಟೂ ಕೂಡ ಡಾಬುನೇ. ಸೊ ಫುಲ್ ಎಲ್ಲ ವಡ್ಯಾಣಮ್ದು ಕಲೆಕ್ಷನ್ನು ನಿಮಗೆ ಸಿಕ್ಕಾಪಟ್ಟೆ ಸಿಗುತ್ತೆ. ಹ್ಯೂಜ್ ಕಲೆಕ್ಷನ್ ಇದೆ ನೋಡಿ, ಬ್ಯೂಟಿಫುಲ್ ಕಲೆಕ್ಷನ್ ಇದೆ.
ಆ್ಯಂಡ್ ಸ್ಟೋನಲ್ಲಿ ಕೂಡ ನಿಮಗೆ ಬೇಕು ಅಂತ ಹೇಳಿದ್ರೆ jewellery, bridal jewellery ಬೇಕು ಅಂದರೆ ಕಂಪ್ಲೀಟ್ ಸೆಟ್ ಸಿಗುತ್ತೆ. ಲಾಂಗ್ ಹಾರ, ಚೋಕರು ಎಲ್ಲ ಸಿಗುತ್ತೆ ನೋಡಿ. ಕಿವಿಯಿಂದ ಹಿಡಿದು ಪ್ರತಿಯೊಂದೂ ಸಿಗುತ್ತೆ ನಿಮಗೆ. ಮಾಂಗ್ ಟಿಕ್ಕಾಯಿಂದ ಈವನ್ ನಾನು ವೇರ್ ಮಾಡಿರೋದು ಕೂಡ ದೇವರಾಜ್ ಅವರದ್ದೇನೆ. ಸೊ ದೇವರಾಜ್ ಫ್ಯಾನ್ಸಿ ಜುವೆಲ್ಸ್ ಅವರದ್ದು. ಸೊ ತುಂಬ ಸಿಗತ್ತೆ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಬ್ರೈಡಲ್ದು ಈ ಥರ ಸೆಟ್ಸು ತುಂಬ ಇದೆ. ಇಲ್ಲಿಗೆ ಬಂದರೆ ನಿಮಗೆ ಡೆಫಿನೆಟ್ಲಿ ಎಲ್ರಿಗೂ ಲೈಕ್ ಇವಾಗ not just bride ಅಂತ, ಬ್ರೈಡ್ ಪಕ್ಕ ಇರೋರು, ಅಕ್ಕ ತಂಗಿ, ಅಮ್ಮ ಎಲ್ಲರೂ ಹಾಕ್ಕೊಳ್ಳಿಕ್ಕೆ ಬೇಕಾಗತ್ತಲ್ವ, ಎಲ್ರಿಗೂ ಕೂಡ ತೊಗೊಳ್ಬಹುದು. ಇದೆಲ್ಲ ಒಂದು ಸರಿಗೆ ಹಾಕ್ಕೊಂಡು ತೆಗ್ದಿಡುವಂಥದ್ದು ಅಲ್ಲ, ಹಾಕ್ಕೊಂಡು ನೀವು ಮತ್ತೆ ಎಷ್ಟು ಸರಿ ಯೂಸ್ ಮಾಡಿದ್ರೂ ಕೂಡ ಚೆನ್ನಾಗಿರತ್ತೆ, ಏನೂ ಆಗಲ್ಲ. ನೀವು ಇಂಥ ಜ್ಯುವೆಲ್ರಿನ ರೆಂಟ್ಗೆ ತೊಗೋಬೇಕಂದ್ರೂ ಇದಕ್ಕಿಂತ ಡಬಲ್ ಆಗುತ್ತೆ. ಅಂಥದ್ದು ಬೈ ಮಾಡಿ ಇಟ್ಕೊಂಬಿಟ್ರೆ ನೀವು ಎಷ್ಟು ಸರಿ ಬೇಕಾಗಿದ್ರೂ ಹಾಕ್ಕೊಳ್ಬೋದು, ನಿಮ್ಮ ಹತ್ರನೇ ಇರುತ್ತೆ. ಆ್ಯಂಡ್ ಎಲ್ಲವೂ ಕೂಡ ತುಂಬ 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 ರೀಸನಬಲ್, ಅಫೋರ್ಡಬಲ್ ಇದೆ. ಎಷ್ಟು ಚೆನ್ನಾಗಿದೆ ನೋಡಿ ಬ್ಯಾಂಗಲ್ಸ್ ಅಂತೂ ಕಲೆಕ್ಷನ್ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಇಷ್ಟಿಷ್ಟು ಬ್ಯಾಂಗಲ್ಸನ್ನು ಹಾಕ್ಕೊಂಡ್ರೆ ನಿಮಗೆ ತುಂಬಾ ಚೆನ್ನಾಗಿರುತ್ತೆ. ಸೊ ದೇವರಾಜ್ ಫ್ಯಾನ್ಸಿ ಜುವೆಲ್ಸ್ಗೆ ಬಂದರೆ ಮಲ್ಲೇಶ್ವರಂದು ಈ ಒಂದು ಫಸ್ಟ್ ಫ್ಲೋರಲ್ಲೇ ಇದೆ ಶಾಪು. ಸೊ ನೀವು ಇಲ್ಲಿಗೆ ಬಂದರೆ ಸಕ್ಕದಾಗಿರೋ ಕಲೆಕ್ಷನ್ ಸಿಗುತ್ತೆ ನೋಡಿ. ವಾವ್, ಎಷ್ಟು ಚೆನ್ನಾಗಿದೆ ನೋಡಿ. ಲೇಟೆಸ್ಟ್ ಡಿಸೈನ್ದು ಕ್ರಿಸ್ಟಲ್ದು ಎಲ್ಲನೂ ಸಿಗುತ್ತೆ. ಆ್ಯಂಡ್ ಜಡೆ ಬಿಲ್ಲೆಗಳಂತೂ ಪುಟಾಣಿ ಜಡೆ ಬಿಲ್ಲೆ, ಸಿಂಗಲ್ ಬಿಲ್ಲೆಯಿಂದ ಹಿಡಿದು ಲಾಂಗ್ದವರೆಗೆ ಎಷ್ಟೊಂದು ವೆರೈಟೀಸ್ ಇದೆ ನೋಡಿ. ಓ ಮೈ ಗಾಡ್, ಎಷ್ಟು ಬ್ಯೂಟಿಫುಲ್ ಆಗಿದೆ ಗೊತ್ತಾ. ಎಲ್ಲವೂ ಲೇಟೆಸ್ಟು, ಎಲ್ಲವೂ ಕೂಡ ಹೊಸ ಕಲೆಕ್ಷನ್ನು. ಈಗ ದೀಪಾವಳಿ ಹಾಗೆ ನೆಕ್ಸ್ಟು ಹಬ್ಬಗಳು, ಮದುವೆಗಳು ಏನೇ ಬಂದ್ರೂ ನೀವು ಇಲ್ಲಿಗೆ ಸುಮ್ಮನೆ ಹಾಗೆ ಒಂದು ವಿಸಿಟ್ ಹಾಕಿ ಎಲ್ಲ ತೊಗೊಂಡ್ಬಿಡ್ಬೋದು.
ಶಾಪ್ ಹೆಸರು ಗೊತ್ತಾಯ್ತಲ್ಲ, Devaraj.
ಅಷ್ಟೊಂದು ಕಲೆಕ್ಷನ್ ಇದೆ ಇಲ್ಲಿ. Raj fancy jewels, Malleshwaram, Bengaluru. ಆರಾಮಾಗಿ ನೀವು ಇಲ್ಲಿ ಶಾಪ್ಗೆ ಬರ್ಬೋದು. ನೀವು ಕೆಳಗಡೆ ಗ್ರೌಂಡ್ ಫ್ಲೋರಲ್ಲಿ ಬರುವಾಗಲೇ ನಿಮಗೆ ಲಿಫ್ಟಲ್ಲಿ ಈ ಒಂದು ಇದು ಅಡ್ರೆಸ್ಸು ಈ ಥರದೊಂದು ಇದು ಕಾಣುತ್ತೆ ಪಿಕ್ಚರು ಲಿಫ್ಟಲ್ಲಿ ಬರುವಾಗ. ಆಮೇಲೆ ನೋಡಿ ಅಮೆರಿಕನ್ ಡೈಮಂಡ್ಸು, ಅದರಲ್ಲಿ ತುಂಬ ಎಲ್ಲ ಪ್ರೀಮಿಯಂ ಜ್ಯುವೆಲ್ರೀಸ್ ಇದೆ. ತುಂಬ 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 ಕಲೆಕ್ಷನ್ ಇದೆ. ಸೊ ಸ್ಟೋನ್ ವರ್ಕಲ್ಲಿ ಸಿಕ್ಕಾಪಟ್ಟೆ ಇದೆ ನೋಡಿ. ಹಾಗೆ ಇದೆಲ್ಲ ಪ್ರೀಮಿಯಂ ಜ್ಯುವೆಲ್ರೀಸ್ ಆಗಿರುತ್ತೆ. ಶಾರ್ಟ್ ನೆಕ್ಲೆಸಸ್, ಸಿಂಪಲ್ ನೆಕ್ಲೆಸಸ್ ಅಂತೂ ಇಲ್ಲಿ ತುಂಬ ಇದೆ ಕಲೆಕ್ಷನ್ನು. ಏನೂ ಆಗಲ್ಲ, ಎಷ್ಟು ದಿವಸ ಬಳಸಿದ್ರೂ ಕಲರು ಏನೂ ಶೇಡ್ ಆಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ತುಂಬ ಕಲೆಕ್ಷನ್ ಇದೆ ನೋಡಿ. ನೋಡಿದ್ರಲ್ಲ, ಇನ್ನೂ ಯಾಕೆ ತಡ ಮಾಡ್ತೀರಾ? ಈಗಲೇ ಕಾಂಟ್ಯಾಕ್ಟ್ ಮಾಡಿ, ವಿಸಿಟ್ ಮಾಡಿ. Devaraj fancy jewels, Malleshwaram, Bengaluru.